ನಮಸ್ಕಾರ. ಪ್ರಸಕ್ತ ವರ್ಷದಲ್ಲಿ ದ ರಾ ಬೇಂದ್ರೆ ಅವರಿಗೆ ನಾಕುತಂತಿ ಕೃತಿಗೆ ಸುವರ್ಣ ಮಹೋತ್ಸವ, ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಸುವರ್ಣ ಮಹೋತ್ಸವ. ಈ ಬಗ್ಗೆ ನಾಲ್ಕು ತಂತಿ ಅಂದ್ರೇನು ಅನ್ನೋದೇ ಒಂದು ಗುಹ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ನಾಲ್ಕು ತಂತಿಗೆ ಅನೇಕ ವಿಮರ್ಶೆಗಳಿವೆ, ಅನೇಕ ಚರ್ಚೆಗಳಿವೆ. ಆದರೂ ಕೂಡ ನಾಲ್ಕು ತಂತಿ ತನ್ನ ಗೌಪ್ಯತೆಯನ್ನು ಬಿಟ್ಕೊಟ್ಟಿಲ್ಲ. ಹೀಗೆ ಅದು ಅದರ ಶಕ್ತಿ ಅನ್ನಬಹುದು. ಹೀಗಾಗಿ ಇದಕ್ಕೆ ಬೇಂದ್ರೆ ಅವರ ಈ ನಾಲ್ಕು ತಂತಿಯ ಈ ಒಂದು ಪರಿಕಲ್ಪನೆಗೆ ನಮ್ಮ ಖ್ಯಾತ ಕವಿ, ಪ್ರಾಮಾಣಿಕ ಕವಿ ಅಂತ ಹೇಳುವಂತಹ ನಮ್ಮ ಆನಂದ ಜುಂಜರವಾಡ್ ಅವರ ಮಾತುಗಳಲ್ಲಿ ನಾವು ಕೇಳೋಣ ಬನ್ನಿ. ನಮಸ್ಕಾರ.
ಬೇಂದ್ರೆ ಹೇಳ್ತಾರೆ ಏನು ಅಂದ್ರೆ, ಅವ ಹುಚ್ಚಿದ್ದಾನೆ, ಬೀಯಿಂಗ್ ಇದು ನಥಿಂಗ್ನೆಸ್ಸಿನ ಒಂದು ಭಾಗ ಅಂತ ಅವ ಹೇಳ್ತಾನೆ. ಅವನು ಬೀಯಿಂಗ್ ಅಂಡ್ ನಥಿಂಗ್ನೆಸ್ ನನ್ನ ಟೇಬಲ್ ಮೇಲೆ ಮೂವತ್ತೈದು ವರ್ಷ ಹಂಗೆ ಅದ. ಒಂದು ಎರಡು ಪುಟ ಓದಲಿಕ್ಕೆ ನನಗೆ ಆಗಿಲ್ಲ, ಆಗುವುದೇ ಇಲ್ಲ. ನಾ ಮ್ಯಾಟ್ರಿಕ್ ಆದ ಮನುಷ್ಯ, ನನಗೆ ಇಂಗ್ಲೀಷು ಬರೋದಿಲ್ಲ. ಮೂವತ್ತೈದು ವರ್ಷ ನನ್ನ ಪುಟದಾಗ, ನನ್ನ ಟೇಬಲ್ ಮೇಲೆ ಅದ ಬೀಯಿಂಗ್ ನಥಿಂಗ್ನೆಸ್, ಓದಲಿಕ್ಕೆ ಆಗಿಲ್ಲ. ಬೇಂದ್ರೆ ಹೇಳ್ತಾರೆ, ಬೀಯಿಂಗ್ ಇದು ಸಾರ್ತ್ರ ಹೇಳ್ತಾನೆ ನಥಿಂಗ್ನೆಸ್ಸಿನ ಒಂದು ಪಾರ್ಟ್ ಅಂತ. ಮೂರ್ಖಿದ್ದಾನವ, ನಥಿಂಗ್ನೆಸ್ ಅನ್ನೋದು ಬೀಯಿಂಗ್ನೆಸ್ಸಿನ ಒಂದು ಪಾರ್ಟ್. ಇದನ್ನು ನೀವು ಸರಿಯಾಗಿ ತಿಳ್ಕೋಬೇಕು ಅಂತ ಹೇಳಿ, ನಾನು ಇದ್ದೇನೆ ಅನ್ನುವ sense twenty four into seven ಇರಬೇಕು. ಹೆಂಗಿರ್ಬೇಕು ಅಂದ್ರೆ, ಬೆಳಿಗ್ಗೆ ನೀವು ನಿಮ್ಮ ಬ್ರಷ್ಗೆ ಟೂತ್ಪೇಸ್ಟ್ ಏನು ತಗೋತೀರಿ, ಅಲ್ಲಿಂದ ಹಿಡ್ಕೊಂಡು ರಾತ್ರಿ ಮಲ್ಕೊಳ್ಳುವರೆಗೂ, ನಾವು ಈಗ ಮಲ್ಕೊಳ್ತಾ ಇದ್ದೀನಿ, ನಾನು ಕಾಫಿ ಕುಡ್ದೆ, ನಾನು ಸೆಮಿನಾರ್ನಲ್ಲಿ ಹೀಗೆ ಮಾತನಾಡಿದೆ, it must be noted. ಇದು ನಾನು ಅನ್ನುವ ಶಬ್ದದ ಬಗ್ಗೆ ಬೇಂದ್ರೆ ಕೊಡುವ ಉತ್ತರ. ಕವಿಗೆ ನಾನು ಕವಿತೆಯನ್ನು ಬರೀತಾ ಇದ್ದೇನೆ ಅನ್ನುವಾಗಲೂ ಕೂಡ ನಾನು ಅನ್ನೋದು ಎಚ್ಚರಿರ್ತದೆ. ಈ ಎಕ್ಸಿಸ್ಟೆನ್ಸ್, ಈ ನಾನು ಅನ್ನೋದು ನೆನಪು ಯಾರಿಗೂ ಇರುವುದೇ ಇಲ್ಲ, ಯಾರಿಗೂ ಇರುವುದಿಲ್ಲ. ಇರ್ತದೆ ನಾವು ನಾನು ಅನ್ನೋದು ನೆನಪಿಲ್ಲದೆ ಬದುಕ್ತೀವಿ ಹೆಂಗೆ ಅಂತಂದ್ರೆ, ಬೇಂದ್ರೆ ಹೇಳ್ತಾರೆ, ಅದು ಚಟ ಆಗಿತ್ತು, ನಮಗೆ ಬದುಕುವುದು ಒಂದು ಚಟ ಆಗಿತ್ತು. ಮುಂಜಾನೆ ಚಹಾ ಕುಡಿತೀವಿ, ಮಾತಾಡ್ತೀವಿ, ಹರಟೆ ಹೊಡಿತೀವಿ, ಏನೋ ಫೋನ್ ಬರ್ತಾವೆ, ಇಟ್ಕೊಂಡು ತಗೊಂಡು ಹೋಗ್ತೀವಿ, ಒಂದಿನ ಸಾಯ್ತೀವಿ, ಇಷ್ಟೇ ಇರ್ತದೆ. ನಾನು ಅನ್ನುವ ಎಕ್ಸಿಸ್ಟೆನ್ಸಿನ ಅರ್ಥ ನನಗಾಗದೇನೆ, ಅದರ ಕಾನ್ಷಿಯಸ್ ಇಪ್ಪತ್ನಾಲ್ಕು ತಾಸು ಜೀವಂತ ಇರದೇನೆ ನಾನು ಅನ್ನುವ ಶಬ್ದಕ್ಕೆ ಅರ್ಥ ಇಲ್ಲ, ಇರುವಿಕೆಗೂ ಅರ್ಥ ಇಲ್ಲ. ಇದು ನಾನು ಅನ್ನುವ ಶಬ್ದಕ್ಕೆ ಬೇಂದ್ರೆ ಮಾಡಿದ ಅರ್ಥ. ಅವತ್ತು ಸುಮಿತಂದ್ರ ಜನರಿಗೆ ಅದು ನಾಳೆ ಹೇಳ. ಹಾಗಾದ್ರೆ ನೀನು ಅನ್ನೋದಕ್ಕೆ ಏನರ್ಥ ಅಂದ್ರೆ, ನಾನು ಅನ್ನೋದು ನನಗೆ ಗಟ್ಟಿಮುಟ್ಟಿಯಾಗಿ ಉಳಿತಂದ್ರೆ ನೀನು ಅನ್ನೋದನ್ನು ಬಿಟ್ಟು ಬದುಕಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ನನ್ನ ಹೆಂಡತಿ, ಮಕ್ಕಳು, ಸಂಸಾರ, ಅಣ್ಣ, ತಮ್ಮ, ಗಂಡ, ಹೆಂಡತಿ, ನನ್ನ ಆಫೀಸು, ನನ್ನ ಪ್ರೊಫೆಸರು, ಕಡೆಗೆ ನನಗೊಂದು ಕೆಲವು ರವಾ ಬೇಕಾದ್ರೆ ವ್ಯಾಪಾರಿ ಕಡೆ ಒಂದು ಕೆಲವು ರವಾ ಕೊಡುವಂತಾರೆ ಮಾತಾಡ್ಬೇಕಲ್ಲ ನಾನು. ನೀನು ಅನ್ನೋದನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನೀನು ಅನ್ನೋದು ಏನದು ಅಂದ್ರೆ ಬೇಂದ್ರೆ ಹೇಳೋದು, ನಾನು ಅನ್ನೋದು ಗಟ್ಟಿ ಆದರೆ ನೀನು ಅನ್ನೋದು ನಾನಲ್ಲ ಅನ್ನೋದು ಗೊತ್ತಾಗ್ತದೆ. ಇಷ್ಟೇ. ನೀನು ಅನ್ನೋದನ್ನು ಯಾಕೆ ತಿಳ್ಕೋಬೇಕು ಅಂದ್ರೆ, ಅಥವಾ ತಿಳಿಯೂ ಆಗ್ತದಂದ್ರೆ, ನಾನು ಅನ್ನೋದು ನನಗೆ ಗಟ್ಟಿ ಆದ್ರೆ ನೀನು ಅನ್ನೋದು ನಾನಲ್ಲ ಅನ್ನೋದು ಗಟ್ಟಿ ಆಗ್ತದೆ. ನೀನು ಅನ್ನೋದು ನಾನಲ್ಲ ಅನ್ನೋದು ಗಟ್ಟಿ ಆದ್ರೆ ಸಮಾಜದ ನೂರ ಎಂಟು ಹಿಂಸೆಗಳು ತಾನೇ ನಿಂದಿರ್ತಾವೆ. ಯಾಕಂದ್ರೆ ಜಗತ್ತೊಳಗೆ ಅವ್ರವ್ರ ಪಾಡಿಗಿರ್ತಾರಪ್ಪ, ಅವ ನಾನಲ್ಲಲ್ಲ, ನನ್ನ ನಿರ್ಣಯ ನಾ ಬದುಕ್ತೀನಿ, ನನ್ನ ತಿಳಿದ ನಾ ಬದುಕ್ತೀನಿ. ಇದು ನೀನು ಅನ್ನೋ, ನಾನು ಬಹಳ ಸ್ಪೀಡ್ ಪೋಸ್ಟ್ನಾಗ ಮಾತಾಡ್ಲಿಕತ್ತೀನಿ ನಾನು ನೀನು ಅನ್ನೋ ಬಗ್ಗೆ. ಯಾಕಂದ್ರೆ ನಾನು ಅನ್ನೋದ್ರ ಬಗ್ಗೆನೇ ಬೇಂದ್ರೆ ಅವರ ಬಗ್ಗೆ ಬಹಳ ವಿಚಾರಗಳು ಇನ್ನೂ ಮುಂದೆ. ಆದರೆ ನೀನು ಅಂದ್ರೆ ನಾನಲ್ಲ, ಇದು ನೀನು ಅನ್ನುವುದರ ಬಗೆಗಿನ ನಾನು ಅನ್ನುವುದರ ಪಡೆಯುವ ತಿಳುವಳಿಕೆ. ಇದಿಷ್ಟೇ ಆದ್ರೆ ಮುಗೀತಿಲ್ಲ. ಯಾಕಂದ್ರೆ ಜಗತ್ತಿನೊಳಗೆ ನಾನು ನೀನು ಇಬ್ಬರೇ ಇಲ್ಲ. ನಿಸರ್ಗದ, ಹೊಳೆಗಳವ, ಕಡಲದ, ಗಿಡಮರಗಳವ, ಸಮಾಜದ, ಸಂಸ್ಕೃತಿಯದ, ಏನೇನೋ ಹುಟ್ಟಿನಿಂದ ಸಾಯುವ ತನಕ ಸಾವಿರಾರು ಜಗತ್ತವ ನಮ್ಮ ಮುಂದೆಲ್ಲ ಸಂಬಂಧಪಟ್ಟದ್ದು ಅವ, ಸಂಬಂಧಪಟ್ಟದ್ದು ಅವ. ಬಟ್ ಈ ಆನು ಅನ್ನೋದು ಬೇಂದ್ರೆ ಏನು ಹೇಳ್ತಾರಂದ್ರೆ, ನನಗೆ ಸಂಬಂಧ ಪಡದೇ ಇದ್ರೂ ಕೂಡ ಅದು ಅವರ ಎಕಾಲಜಿಯ ಇದು ಕಾನ್ಸೆಪ್ಟ್, ನನಗೆ ಸಂಬಂಧವಿಲ್ಲದ ಏನೇನೋ ಏನದ ಜಗತ್ತಿನೊಳಗೆ ಅದು ಎಲ್ಲೂ ನನ್ನ ಮೇಲೆ ಪರಿಣಾಮ ಬೀರ್ತದೆ. ಪರಿಣಾಮ ಬೀರದೇ ಇರಲಿಕ್ಕಾಗುವುದಿಲ್ಲ. ಏನು ಪರಿಣಾಮ ಬೀರಿತು, ಯಾವುದರಿಂದ ಪರಿಣಾಮ ಆಯಿತು ನಮಗೆ ತಿಳಿಯುವುದಿಲ್ಲ. ಹೀಗಾಗಿ ಆನು ಅನ್ನೋದರ ಬಗೆಗಿನ ನನ್ನ ಮತ್ತು ನಿನ್ನ, ಅಂದರೆ ನಾನು ಮತ್ತು ನೀನುಗಳ ಸಂಬಂಧ ಹೆಂಗಿರಬೇಕು ಅಂದರೆ ಅದು ಸಹನಶೀಲತೆ ಅಂತ ಬಿಟ್ಟರೆ ಏನೂ ಮಾಡಲಿಕ್ಕಾಗುವುದೇ ಇಲ್ಲ. ಆನುವಿನ ಆಕ್ರಮಣಗಳ, ಹಿಂಸೆಗಳ, ಕ್ರೌರ್ಯಗಳ ಇದರಿಂದ ಒಂದು ಸಮಾಜ ಸುವ್ಯವಸ್ಥಿತವಾಗಿ ಹೋಗಬೇಕಾದ್ರೆ, ಇದರೊಳಗೂ ಸುವ್ಯವಸ್ಥಿತವಾಗಿ ಹೋಗಬೇಕಾದ್ರೆ ನಾನು ನನಗೆ ಖಾತ್ರಿ ಇರಬೇಕು, ನೀನು ನಿನಗೆ ಖಾತ್ರಿ ಇರಬೇಕು, ನಾನು ನೀನಲ್ಲ ಅನ್ನುವ ಎತ್ತರ. ಇದು ಆನುವಿನ ಬಗ್ಗೆ ಬೇಂದ್ರೆ ಹೇಳುವ ಎತ್ತರ. ಅಡಿಗರ ವ್ಯಕ್ತ ಮಧ್ಯಕ್ಕೆ ಬಂದುರಿವ ಶಬರಿ ನೆನಪಾಗ್ತದೆ. ಆನು ಅನ್ನುವುದೇ ವ್ಯಕ್ತ ಮಧ್ಯ. ಹೀಗಾಗಿ ವ್ಯಕ್ತ ಮಧ್ಯ ಖರೆ ವ್ಯಕ್ತದ, ಅದು ನಮ್ಮ ಇಡೀ ಲೈಫಿನ ಸುತ್ತಲೂ ಅದ. ಬಟ್ ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ. ಆಕ್ಸಿಡೆಂಟ್ ಆಯ್ತು ಅಂದ್ರೆ ಒಂದು ಹೆಣ ಬಿದ್ದಿರ್ತದ, ಅಲ್ಲಿ ಒಂದು ಗಾಡಿ ನಿಂತಿರ್ತದ, ಹತ್ತು ಮಂದಿ ಕೂಡಿರ್ತಾರೆ, ಸಾವಿರ ಥರ ಮಾತಾಡ್ತಾರೆ. ಇಲ್ರಿ ಅವ ಎಡಕ್ಕೆ ಬರ್ಬಾರ್ದಾಗಿತ್ತು, ಸ್ವಲ್ಪ ಕಡೆ ಬಲಕ್ಕೆ ಹೋಗ್ಬೇಕಾಗಿತ್ತು ಅಂತಾರೆ. ಯಾರೋ ಅಂತಾರೆ ರೋಡ ಸುಮಾರು ಎರಡು ಸುಳ್ಳು ಮಕ್ಕಳು ರೊಕ್ಕ ತಿಂದು ಹಾಕ್ಯಾರ ಅಂತಾರೆ. ಅಂದ್ರೆ ಆನು ಅನ್ನೋದನ್ನು ಅರ್ಥ ಮಾಡ್ಕೋತೀನಿ ಅಂತ ಹೋಗೋದು ಅರ್ಥ ಇಲ್ಲದು, ಯಾಕಂದ್ರೆ ಅದು ಆಗುದಿಲ್ಲ ಅರ್ಥ, ನೀವು ಮಾಡ್ಕೊಂಡ ಅರ್ಥ ನಿಮ್ದಿರ್ತದೆ ಅಷ್ಟೇ. ಅದಕ್ಕೆ ಆನು ಅನ್ನುವ ಶಕ್ತಿಯ ಬಗೆಗೆ ಬೇಂದ್ರೆ ಹೇಳುವ ಒಟ್ಟಾರೆಯ ಒಂದು ಅಭಿನಿವೇಶ ಏನು ಅಂದ್ರೆ, ಆನುವಿನ ಅಧೀನರಾಗಿರ್ತೀವಿ, ಆದರೆ ಆನುವಿನ ಅಧೀನತೆ ನಮ್ಮ ಮೇಲೆ ಮಾಡುವ ದಬ್ಬಾಳಿಕೆ ಅಕ್ರಮಗಳನ್ನು ಸಹಿಸಲಿಕ್ಕೆ ನಾನು ಅನ್ನುವ ನನ್ನ ಎತ್ತರ, ನೀನು ನಾನಲ್ಲ ಅನ್ನುವ ಎತ್ತರ ಇರಬೇಕು. ಇದು ಹೆಚ್ಚು ಸಹನಶೀಲರನ್ನಾಗಿ ಮಾಡ್ತದೆ. ಇನ್ನು ತಾನು ಅನ್ನೋದನ್ನು ಏನು ಹೇಳ್ತದೆ ಅಂದ್ರೆ, ನಾನು ನೀನು ಆನು ಈ ಇಡೀ ಒಂದು ಚೌಕಟ್ಟು, ಬಹಳ ದೊಡ್ಡ ಚೌಕಟ್ಟು. ಆ ಚೌಕಟ್ಟನ್ನ ಒಂದು ವ್ಯವಸ್ಥಿತವಾದ ರೀತಿಯೊಳಗೆ ತಾನು ಅನ್ನುವ ಈ ಮೂರು ಅಲ್ಲದ ಒಂದು ಶಕ್ತಿ ನಡೆಸ್ತದ ಅಂತ ಬೇಂದ್ರೆ. ಅದು ಹೆಂಗೆ? ಅದು ಅವ್ಯಕ್ತ ಮಧ್ಯ, ವ್ಯಕ್ತ ಮಧ್ಯ ಅಲ್ಲ. ತಾನು ಅನ್ನೋದು ನಮಗೆ ಕಾಣಿಸುವುದಿಲ್ಲ, ಆದರೆ ಈ ಮೂರರ ವ್ಯವಸ್ಥೆಯನ್ನು ಅದೇ ಮಾಡ್ತಿರ್ತದೆ. ಹೀಗಾಗಿ ನಾನು ನೀನು ಆನುಗಳ ನಡುವಿನ ಸಮಸ್ಯೆಗಳಿಗೆ ನಾನು ನೀನು ಆನುಗಳ ಸಮಸ್ಯೆಯ ಒಳಗೇನೆ ಉತ್ತರ ಹುಡುಕೋದಕ್ಕಿಂತ ತಾನು ಅನ್ನೋದರ ಒಂದೇನು ಶೆಡ್ಯೂಲ್ಡ್ ಪ್ರೋಗ್ರಾಮ್ ಇದೆ. ರುದ್ರವಿಲಾಸದ ಬರಿಯೇ ಬೇರೆ ಶಿವಕರುಣೆಯು ಹಿರಿದು. ರುದ್ರವಿಲಾಸ ಕೂಡ ಶಿವಕರುಣೆಯ ಶೆಡ್ಯೂಲ್ಡ್ ಪ್ರೋಗ್ರಾಮ್ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ತಾನು ಬೇಕು. ಇದನ್ನ ಬೇಂದ್ರೆಯವರು ಹೇಳ್ತಾರೆ. ನಾನು ನಾನು ನೀನು ಆನು ತಾನುಗಳ ಅರ್ಥವನ್ನು ಬಹಳ ಸ್ಪೀಡಿ ಡಿಸ್ಪೋಸಲ್ ಆಗಿ ಹೇಳಿದ್ದೀನಿ ಇದನ್ನು, ಯಾಕಂದ್ರೆ ಇದರ ಹಿಂದೆ ಬಹಳ ವಿಸ್ತಾರವಾದ ಅವರ ತಾತ್ವಿಕತೆಗಳಲ್ಲ. ಹೀಗಾತಂದ್ರೆ ಈ ನಾನು ನೀನು ಆನು ತಾನುಗಳ ಈ ಒಂದು ವ್ಯವಸ್ಥೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಆಗೋದು ಇದರಿಂದ ಅನುಕೂಲ ಏನಾಗ್ತದೆ ಅಂದ್ರೆ, ಸಮಾಜದೊಳಗೆ ಹಿಂಸೆಗಳು ಕಡಿಮೆ ಆಗ್ತಾವೆ, ಕ್ರೌರ್ಯಗಳು ಕಡಿಮೆ ಆಗ್ತಾವೆ. ಇದು ಬೇಂದ್ರೆಯವರ ಪರಿಕಲ್ಪನೆ. ದಬ್ಬಾಳಿಕೆಗಳು ಕಡಿಮೆ ಆಗ್ತಾವೆ. ಅಥವಾ ಇವತ್ತೇನೇನು ಈ ಹಿಂಸೆ ಆಗ್ಲಿಕತ್ತಿದೆ, ಇದಕ್ಕೆಲ್ಲ ಮೂಲ ಕಾರಣ ನಾನು ಬ್ಯಾಲೆನ್ಸ್ಗಳಿಲ್ಲ, ನೀನು ಬ್ಯಾಲೆನ್ಸ್ಗಳಿಲ್ಲ. ಆನುವಿನ ಬಗೆಗೆ ನಾನು ನನ್ನ ಎತ್ತರ ಇಲ್ಲದೆ ನೀನು ನಿನ್ನ ಎತ್ತರ ಇಲ್ಲದೆ ತಪ್ಪಾಗಿ ವರ್ತಿಸ್ತಾ ಇರೋದರಿಂದ ಅದು ಒಂದು ರೀತಿಯ ಕ್ಷೋಭೆಯನ್ನು ಉಂಟು ಮಾಡಲಿಕ್ಕತ್ತಿದೆ. ಇದು ಒಂದು ಹಾದಿ. ಇದರ ಮುಂದಿನ ಒಂದು ತಿಳುವಳಿಕೆ ಅದ ಬೇಂದ್ರೆಯವರಿಗೆ ಏನು ಅಂದ್ರೆ, ಯಾವುದು ಆಗಬಾರದು ಅಂತ ಈ ಸಮಾಜದೊಳಗೆ ಜೀವನದೊಳಗೆ ನಾವು ಬಯಸ್ತೀವಿ, ನಮಗದು ಆಗಬಾರದು, ಅದು ತಾನುವಿನ ದೃಷ್ಟಿಯಿಂದ ಅದು ಆಗಬೇಕಾ. ಯಾಕಂದ್ರೆ ಅದು it has got its own scheduled program. ಆ ಪ್ರೋಗ್ರಾಮಿನ ಉದ್ದೇಶ ಏನು, ಅರ್ಥ ಏನು ನಮಗೆ ಗೊತ್ತಿಲ್ಲ ಅಷ್ಟೇ. ನನಗೆ ದುಃಖ ಬಂದರೆ ದುಃಖದ ಮೂಲಕನೇ ನನ್ನೆಲ್ಲ ಚಿಗುರಬೇಕಾದ ಸಾವಿರಾರು ಅರಿವುಗಳು ಇರ್ತಾವ ಅನ್ನೋ ಅರಿವನ್ನು ದುಃಖದ ಸಮಯದಲ್ಲಿಯೂ ಇಟ್ಟುಕೊಳ್ಳುವ ಯೋಗ್ಯತೆ ನಮಗಿರುವುದೇ ಇಲ್ಲ.
ನನಗೆ ಅವ್ರ ದುಃಖ ಕೊಟ್ಟರು, ಅವ ಅನ್ಯಾಯ ಮಾಡಿದ, ಅವ ಬದ್ಮಾಶಿದ್ದಾನ, ಅವನಿಂದ ನಾ ಹಾಳಾದೆ, ಇಷ್ಟೇ ಮಾತಾಡ್ತೀವಿ ನಾವು. ಆದರೆ ನಮಗಾಗುವ ಎಲ್ಲ ಆಗಬಾರದ್ದು ಅಂತ ನಾವೇನು ಲಿಸ್ಟ್ ಔಟ್ ಮಾಡ್ತೀವಿ, ಅದೆಲ್ಲ ತಾನುವಿನ ದೃಷ್ಟಿಯಲ್ಲೇ ಆಗಬೇಕಾದದ್ದೇ ಆಗಿರ್ತದೆ. ಇದಕ್ಕೆ ಆಧುನಿಕ ಚಿಂತನೆಯೊಳಗೆ ಬಹಳ ವಿರೋಧಗಳು ಅನ್ನೋದನ್ನು ನಿಮಗೆಲ್ಲ ಗೊತ್ತು. ಇಷ್ಟೆಲ್ಲ ಮಾತಾಡುವಾಗ ಬೇಂದ್ರೆಯವರು ಇವರ ವಿಶ್ವ ಅನ್ನೋ ಪರಿಕಲ್ಪನೆ ಏನದ, ಇದು ಬಹಳ ದೊಡ್ಡದದ. ಅಂದರೆ ವಿಶ್ವ ಅಂದ್ರೆ ನಾವು ಯಾವುದನ್ನು ಇವತ್ತು ಗ್ಲೋಬಲ್ ಅಂತ ಕರಿತೀವಿ, ಅದು ಗ್ಲೋಬಲ್ ಪರಿಕಲ್ಪನೆ ಬೇಂದ್ರೆಯವರದಲ್ಲ. ಆದರೆ ಗ್ಲೋಬಲ್ ಅನ್ನೋ ಶಬ್ದವನ್ನು ಬಳಸ್ಯಾರ ಹತ್ತೊಂಬತ್ತು ನೂರ ಅರವತ್ತ್ಮೂರರೊಳಗೆ ಕೌಶಿಕ್ ವ್ಯಾಖ್ಯಾನಮಾಲದೊಳಗೆ ಸಂತ ಮಹಾಂತ ಅಥವಾ ಪೂರ್ಣ ಶಂಭು ವಿಠಲ್ ಅಂತ ಒಂದು ಉಪನ್ಯಾಸವನ್ನು ಕನ್ನಡಕ್ಕೆ ಮಾಡಿ ಬರ್ತದೆ ಪುಸ್ತಕ, ಅದರೊಳಗೆ ಗ್ಲೋಬಲ್ ಅನ್ನೋ ಶಬ್ದವನ್ನು ಬಳಸ್ಯಾರ. ಆದರೆ ಅವರ ಗ್ಲೋಬ್ ನಾವು ಇವತ್ತು ಯಾವುದನ್ನು ಗ್ಲೋಬಲ್ ಅಂತೀವಿ ಆ ಗ್ಲೋಬಲ್ ಅಲ್ಲ. ಅದು ಏನದಂದ್ರೆ ನಾಲ್ಕು ಯುಗಗಳ ಚೌಕಟ್ಟನ್ನ ಒಂದು ಗ್ಲೋಬ್ ಅಂತ ಹಿಡಿತದೆ, ನಾಲ್ಕು ಯುಗಗಳ ಕಾಲವನ್ನ ಕಾಲ ಅಂತ ಹಿಡಿತದೆ. ಅಂದ್ರೆ ಭಾಗವತ ಮೂರನೇ ಸ್ಕಂದದೊಳಗೆ ಬರುವ ಭೂಗೋಳ ವಿಸ್ತಾರ ಅಂತ ಒಂದು ಬರ್ತದೆ, ಸೃಷ್ಟಿ ಪ್ರಕರಣ ಅವೆಲ್ಲ ಬರ್ತಾವ. ಬೇಡ ಅದೆಲ್ಲ ಸಂಸ್ಕೃತ ನಮಗೆಲ್ಲ ಎಲ್ಲಿ ಓದೋದಾಗ್ತದೆ ಅಂದ್ರೆ ಬಹಳ ಸರಳ ಹೇಳ್ಬೇಕಂದ್ರೆ ಅನಂತಾದ್ರೀಶ್ವರ ಬರೆದ ವೆಂಕಟೇಶ್ ಪಾರಿಜಾತದೊಳಗೆ ಆರನೇ ಅಧ್ಯಾಯದೊಳಗೆ ಆ ಕೊರವಂಜಿ ಬಾಯಿ ಕಡೆಯಿಂದ ಕೊರವಂಜಿಯಿಂದ ಆಕೆ ಧರಣಿ ದೇವಿಗೆ ಅನಂತಾದ್ರೀಶರು ಭೂಗೋಳ ಹೆಂಗೆ ಸೃಷ್ಟಿಯಾತು, ಅದು ಏನೇನದ ವಿಸ್ತಾರ, ಅದೆಲ್ಲ ಭೂಗೋಳ ವಿಸ್ತಾರ ಅಂತಲೇ ಒಂದು ಬಹಳ ದೊಡ್ಡ ಒಂದು ಎರಡು ಐದಾರು ಪುಟದ ವಿವರಗಳನ್ನು ಒಂದು ಕಾವ್ಯಾತ್ಮಕವಾಗಿ ಕೊಟ್ಟಾರೆ. ಅದನ್ನು ಓದಿದ್ರು ಗೊತ್ತಾಗ್ತದೆ. ಬೇಂದ್ರೆ ಅವರ ವಿಸ್ ವೈಶ್ವಿಕತೆ ಅನಂತಾದ್ರೀಶರ ಆರನೇ ಅಧ್ಯಾಯದ ಭೂಗೋಳ ವಿಸ್ತಾರದ ವಿಶ್ವವೇ ಹೊರತು ನಮ್ಮ ತಿರುಗಮುರುಗಿ ನಾಲ್ಕು ಫ್ಲೈಟ್ನೊಳಗೆ ಆಮೇಲೆ ಏರ್ಪೋರ್ಟಿಗೆ ಹೋಗಿ ನಾಲ್ಕು ವಿಮಾನ ಹತ್ತಿ ಹತ್ತು ದೇಶಕ್ಕೆ ಹೋಗಿ ಬಂದು ನಾಲ್ಕು ಜಗತ್ತನ್ನು ಸುತ್ತಾಡಿದೆ ಅನ್ನೋ ಮಾತಲ್ಲ. ಅದಕ್ಕೆ ಒಮ್ಮೊಮ್ಮೆ ಏನಾಗ್ಬಿಡ್ತದೆ, ಬೇಂದ್ರೆ ಅವರಿಗೆ ನಾಲ್ಕು ಯುಗಗಳು ಕೂಡ ತಮ್ಮ ಲೆಕ್ಕಕ್ಕೆ ತುಂಬಿಟ್ಟಿರ್ತಾರೆ ಅವರು. ಹೀಗಾಗಿ ಮುಂದೊಂದು ದಿನ ಒಳ್ಳೆ ದಿನ ಬರುವುದದೆ, ಬಹಳ ಅದ್ಭುತವಾದ ಒಂದು ಕಾಲ ಬರುವುದದೆ, ಹಿಂಗೆಲ್ಲ ಮಾತಾಡಿದಾಗ ಏನ್ ಬೇಂದ್ರೆ ಅವರಿಗೆ ವಾಸ್ತವನೇ ಅರ್ಥ ಆಗ್ತಾ ಇಲ್ಲ, ನೋಡ್ತಾ ಇಲ್ಲ, ಏನು ದಿನಕ್ಕೆ ದಿನ ಸಾಯಿಲಿಕ್ಕೆ ಬರ್ಲಿಕ್ಕೆ ಒಬ್ಬೊಬ್ಬರ ಕಡೆ ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಆಸ್ತಿ ಅದ ಅಂತ ಹೇಳ್ತಾರೆ, ಇಲ್ಲಿ ಬಡವರು ಸಾಯ್ಲಿಕ್ಕೆ ಶೋಷಣೆ ನಡೆದದ, ಇದೆಲ್ಲ ಬೇಂದ್ರೆ ಅವರ ಲೆಕ್ಕಕ್ಕೆ ಬರಲಿಲ್ಲೇನು ಅಂತಂದ್ರೆ ಬೇಂದ್ರೆಯವರ ಕಾಲದ ಗಣನೆ ಬೇರೆ ಇದೆ. ಅವ್ರೇನ್ ಹೇಳ್ತಾರೆ, ಇದು ಎಲ್ಲ ಕಲಿಯುಗದ ಪಾರ್ಟ್, ಇದು ಕಲಿಯುಗ ಮುಗಿದ ಮೇಲೆ ಬರೆಯುವ ಬರುವಂತಹ ಕೃತಯುಗ ಏನದ ಅದು ಅದ್ಭುತವಾದದ್ದೇ ಇರ್ತದೆ. ಬೇಂದ್ರೆ ಅವರ ಕಾಲದ ವಿಸ್ತಾರದ ಕಲ್ಪನೆಯೊಳಗೆ ಮುಂದೊಂದಿನ ಒಳ್ಳೆ ದಿನಾನೇ ಬರ್ತದೆ. ಅದು ಯಾಕಂದ್ರೆ ಕಲಿಯುಗ ಮುಗಿದ ಕೃತಯುಗ ಬರ್ತದೆ ಅನ್ನೋ ನಂಬಿಕೆ ಅದ ಅವರಿಗೆ, ಪೂರ್ವ ಪೌರಾಣಿಕವಾದ ನಂಬಿಕೆ ಅದ, ವೇದೋಪನಿಷತ್ತಿನ ನಂಬಿಕೆ ಅದ. ಆದ್ರೆ ಅಲ್ಲಿ ತನಕ ನಾವು ತಳೆಯಬೇಕಾದ ಸಾವಿರಾರು ಜನ್ಮದೊಳಗೆ ನಾವು ಅನುಭವಿಸಬೇಕಾದ ದುಃಖಗಳವಲ್ಲ, ಕಷ್ಟಗಳವಲ್ಲ. ಇದಕ್ಕೇನು ಬೇಂದ್ರೆಯವರ ಉತ್ತರ?
ಇದೇ ನೀವು ಸುಮ್ಮನೆ ಅನುಭವಿಸ್ಕೊತ ಹೋಗ್ರಿ ಅಂತಾರೋ, ಇದಕ್ಕೇನು ಸಾಮಾಜಿಕ ಒಂದು ವ್ಯವಸ್ಥೆ ಮಾಡ್ರಿ, ರಾಜಕೀಯ ವ್ಯವಸ್ಥೆ ಮಾಡ್ರಿ, ಅಥವಾ ಇದಕ್ಕೊಂದು ಏನಾದರೂ ಸಂಘಟನೆ ಮಾಡ್ರಿ, ಚಳುವಳಿ ಮಾಡ್ರಿ, ಬಂಡಾಯ ಮಾಡ್ರಿ ಅಂತ ಹೋಗ್ತಾರೋ ಅಂತ ಕೇಳಿದ್ರೆ, ಬೇಂದ್ರೆಯವರ ತಾತ್ವಿಕತೆಯೊಳಗೆ ಕಾಲದ ವಿಸ್ತಾರವನ್ನು ಬಹಳ ಮಾಡಿಕೊಂಡದ್ದರಿಂದ ಅವರು ಮುಂದೊಂದಿನ ಒಳ್ಳೆಯ ದಿನಾನೇ ಬರ್ತದೆ, ಅದು ತಾನುವಿನಿಂದ ಬರ್ತದೆ, ಆನುವಿನಿಂದ ಆದದ್ದು ಅಂತ ನಾವೇನು ಇವತ್ತು ತಿಳ್ಕೊತೀವಿ, ಅದು ನಾನು ನನ್ನ ಬಗ್ಗೆ ಇಟ್ಟುಕೊಳ್ಳದ ಎತ್ತರ, ಇದರಿಂದಾಗಿ ನೀನು ಅನ್ನೋದರ ಬಗ್ಗೆ ನನಗೆ ಹುಟ್ಟಿದ ತಪ್ಪು ಕಲ್ಪನೆ, ಇವುಗಳಿಂದ ಹುಟ್ಟಿದ್ದು ಅನ್ನುವ ಒಂದು ನಂಬಿಕೆಯನ್ನು ಬೇಂದ್ರೆ ಕಟ್ಟ. ಆದರೆ ಈ ಮಾತನ್ನ ಈ ಕಾಲದ ಹೊಸ ಚಿಂತನಾ ವಿಚಾರಧಾರೆಗೆ ಧಡಗ್ನೆ ಒಪ್ಪುವಂಥ ಮಾತಲ್ಲ. ಯಾಕಂದ್ರೆ ಮುಖ್ಯವಾಗಿ ಬೇಂದ್ರೆಯವರ ಕಾವ್ಯದ ಮೂಲದಲ್ಲಿರುವಂತಹದ್ದು ಆಸ್ತಿಕತೆ. ಈ ಆಸ್ತಿಕತೆಯ ಪರಿಕಲ್ಪನೆಗಳು ಭಿನ್ನ ಯಾವ, ಆಸ್ತಿಕತೆಯ ಬಗೆಗೇನೆ ಬಹಳಷ್ಟು ವಿರೋಧಗಳು ಇವತ್ತ ಅವು. ಆ ಪ್ರಶ್ನೆ ಬೇರೆ. ಆದರೆ ಬೇಂದ್ರೆಯವರ ಒಟ್ಟು ಆಸ್ತಿಕತೆಯ ಪರಿಕಲ್ಪನೆ ಹಿಂದನೇ ನಾನು ನೀನು ಆನು ತಾನುಗಳ ಒಂದು ಚೌಕಟ್ಟಲ್ಲಿ. ಇಷ್ಟಾಗಿಯೂ ಕೂಡ ಬೇಂದ್ರೆ ಒಬ್ಬ ಕವಿ ಬದುಕ್ತಾನಂದ್ರೆ ಅವನಿಗೂ ಸಹಿತ ದೇಹದ, ಮನಸ್ಸದ, ಬುದ್ಧಿಯದ ಒಂದು ಸ್ವಲ್ಪ ಮಂದಿದ್ದಾರೆ. ಅಂದ್ರೆ ಈ ಇಹಕ್ಕೆ ಸಂಬಂಧಪಟ್ಟ ವಿಷಯ ಏನೂ ಸಂಬಂಧ ಇಲ್ಲ, ಆಕಾಶದೊಳಗೆ ಬದುಕ್ತಾನಂತೇನಿಲ್ಲ. ಬೇಂದ್ರೆಯವರು ಕೂಡ ಬದುಕಿದವರೇ. ಹಂಗೆ ಕೆಲವು ಮಂದಿ ವಿಮರ್ಶಕರು ನನಗೊಂದ್ಸಲ ಅಂದರು ಒಮ್ಮೆ ಈ ಹಿಂಗೆ ಮಾತಾಡಿದಾಗ, ಏನ್ರಿ ಬೇಂದ್ರೆಯವರು ಸಮಾಜದ ದುಃಖದ ಬಗ್ಗೆ, ಮನುಷ್ಯನ ದುಃಖದ ಬಗ್ಗೆ, ದಲಿತರ ದುಃಖದ ಬಗ್ಗೆ, ಶೋಷಣೆ ಬಗ್ಗೆ ಮಾತಾಡ್ತಾರೆ ಮಾತಾಡ್ತಾರೆ ಅಂತಿರಲ್ಲ, ಏನದ ಮಾತಿಗೆ ಅರ್ಥ? ರುದ್ರವಿಲಾಸದ ಪರಿಯೇ ಬೇರೆ ಶಿವಕರುಣ ಹಿರಿದು ಅಂತ ನೀವು ಒಪ್ಪಿದ ತಕ್ಷಣ ಈ ಜೀವನದ ದುಃಖವನ್ನು ನೀವು ಡಿಸ್ಕಾರ್ಡ್ ಮಾಡಿಬಿಡ್ತೀರಿ, ಡಿಕ್ಲೈನ್ ಮಾಡ್ತೀರಿ. ಯಾಕಂದ್ರೆ ಇರುವ ಎಲ್ಲ ರುದ್ರವಿಲಾಸಗಳು ಶಿವಕರುಣೆಯ ಶೆಡ್ಯೂಲ್ಡ್ ಪ್ರೋಗ್ರಾಮ್ ಅಂದಾಗ ಅದರ ಬಗ್ಗೆ ನಿಮಗೆ ನೀವು ತೋರಿಸುವ ಪುಟ್ಟ ವಿಧವೆ ಕುರುಡು ಕಾಂಚಾಣ ಚಿಗರಿಯಂಗಳ ಚೆಲುವೆ ಇಂತಹ ಕವಿತೆಗಳಲ್ಲಿ ನೀವು ತೋರಿಸುವ ಅನುಕಂಪ ಕೂಡ ಸುಳ್ಳು ಅಂತ ಅನ್ಲಿಕ್ಕೆ ಬರೆದಿದ್ರೂ ಬಹಳ ತೆಳ್ಳಗಾದದ್ದು ಅಂತ ಅನ್ಬೇಕಾಗ್ತದಲ್ಲ ಅಂತ ನನಗನ್ನಿಸ್ತದೆ. ಬೇಂದ್ರೆ ಅವರಿಗೆ ಅದು ಕೂಡ ಇತ್ತು. ಅಂದ್ರೆ ಅವರಿಗೇನು ನಾಳೆ ಬೆಳಿಗ್ಗೆ ಎದ್ದು ಕೂಡಲೇ ರೊಟ್ಟಿ ಎಲ್ಲಿಂದ ತರುವುದು ಅನ್ನೋ ಪ್ರಶ್ನೆ ಇದ್ದಿದ್ದಿಲ್ಲ. ಅಥವಾ ಒಂದು ವ್ಯವಸ್ಥಿತವಾದ ಮನೆ, ಒಂದು ವ್ಯವಸ್ಥಿತವಾದ ಸಂಸಾರ, ಅವರ ಸುತ್ತಲ ಅವರ ಬೆನ್ನಿಗೆ ಸದಾ ನಾಲ್ಕು ಮಂದಿ, ಅಂದ್ರೆ ಯಾವಾಗಲೂ ಸದಾ ಮಾತಾಡ್ಕೋತಿರೋ ಮಂದಿ, ಏ ನೀವು ಬಹಳ ದೊಡ್ಡವರು ಅಂತ ಹೇಳ್ಕೋತಿರೋ ಮಂದಿ, ಅಂದ್ರೆ ಒಂದು ವ್ಯವಸ್ಥಿತವಾದ ರೀತಿಯೊಳಗೆ ಬೆಳೆದರು. ಇದಕ್ಕೆಲ್ಲ ಕಾರಣವಾದದ್ದರಿಂದ ಅವರಿಗೆ ಜೀವನದ ದುಃಖದ ಮುಳ್ಳುಗಳ ಅತಿಯಾದ ಹಿಂಸೆಯ ಅನುಭವ ಆಗಲಿಲ್ಲ ಅಂತ ಅನ್ನುವವರಿಗೆ ಬೇಂದ್ರೆ ಹಂಗಲ್ಲ, ನನಗೆ ಅದು ಕೂಡ ಗೊತ್ತದೆ, ಆ ಅನುಭವ ನನಗೂ ಅದ, ನೋಡ್ತೀನಿ. ಕಣ್ ಅವರಿಗೆ ಕಂಡದ್ದು ಉಂಡದ್ದು ಅಂತ ಬೇರೆ ಇಲ್ಲೇ ಇಲ್ಲ. ಬೇಂದ್ರೆ ಅವರಿಗೆ ಎಲ್ಲ ಕಂಡದ್ದು ಉಂಡದ್ದೇ ಅವರಿಗೆ, ಯಾಕಂದ್ರೆ ಕವಿಯವರು.
ಏನಾಯ್ತು, ಬೇಂದ್ರೆಯವರ ಈ ನಾಲ್ಕು ತಂತಿ ಕಾವ್ಯ ಸಂಗ್ರಹವನ್ನು ಒಬ್ಬರು ಜೋಶಿ ಅನ್ನೋರು ಮರಾಠಿ ಮಾಡಿದರು, ಚಾರ್ ತಂತು ಅಂತ. ಅದು ಪುಸ್ತಕ ಮಜಾ ಏನಾಗಿದೆ ಅಂದ್ರೆ, ಬೇಂದ್ರೆಯವರು ನಾಲ್ಕು ತಂತಿಗೆ ತಮ್ಮ ಮಾತುಗಳನ್ನ ಎರಡು ಪ್ಯಾರ ಬರ್ದಾರೆ. ಅದು ಕನ್ನಡದ ಸಂದರ್ಭದೊಳಗೆ ನಾಲ್ಕು ತಂತಿಯ ಪ್ರಾಬ್ಲಮ್ಗಳ ಬಗ್ಗೆ ಇರುವಂತಹ ಎರಡು ಪ್ಯಾರ. ಆದರೆ ಮರಾಠಿಯ ಅನುವಾದಕ್ಕೆ ಮತ್ತೆ ಬೇಂದ್ರೆಯವರು ಎರಡು ಮೂರು ಪ್ಯಾರ ಬರ್ದಾರೆ. ಅಲ್ಲಿ ಕನ್ನಡಕ್ಕೆ ಬರೆದ ಮಾತುಗಳನ್ನು ಬರೆದಿಲ್ಲ, ಅದು ಬೇರೆನೇ ಅದು ಅದೊಂದು ಟಿಪ್ಪಣಿ. ಆ ಟಿಪ್ಪಣಿಯ ಜೊತೆಗೆ ಅಂದ್ರೆ ಮರಾಠಿ ಮಂದಿ ಬಹಳ ಕೆಲಸ ಮಾಡ್ತಾರೆ, ಅವ್ರು ಕರೆಕ್ಟ್ ದುಡಿತಾರೆ. ನಾವು ಕನ್ನಡದವ್ರು ಬದ್ಮಾಶ್ ಮಂದಿ, ನಮ್ಗೇನೂ ದುಡಿಲಿಕ್ಕೆ ಆಗೋದಿಲ್ಲ. ಅವರು ಜೋಶಿಯವರು ಹೇಗೆ ಮಾಡ್ಯಾರ ಅಂದ್ರೆ, ನಾಲ್ಕು ತಂತಿ ಬಗ್ಗೆನೇ ಬೇಂದ್ರೆ ಅವರ ಒಂದು ಇಂಟರ್ವ್ಯೂ ತಗೊಂಡಾರೆ. ನಾಲ್ಕು ತಂತಿ ಬಗ್ಗೆನೇ ಒಂದು ಎರಡು ಮೂರು ನಾಲ್ಕು ಪ್ಯಾರ ಅವರು ಅದನ್ನು ಅವ್ರು ಪ್ರಿಂಟ್ ಮಾಡ್ಯಾರ ಆ ತಮ್ಮ ಪುಸ್ತಕ ನಾಲ್ಕು ಚಾರ್ ತಂತು ಒಳಗೆ. ಅಂದ್ರೆ ಚಾರ್ ತಂತು ಬಗ್ಗೆ ಬೇಂದ್ರೆಯವರೇ ಏನು ವಿಚಾರ ಮಾಡಿದ್ರು ಅನ್ನೋದು ಕೂಡ ಅದರೊಳಗೆ ಅದು ಯಾರ ಕನ್ನಡಕ್ಕೆ ಮಾಡಬೇಕು ಅದು. ಅದರೊಳಗೆ ಒಂದು ಮಾತು ಹೇಳ್ತಾರೆ ಬೇಂದ್ರೆಯವರು, ಕನ್ನಡದೊಳಗೆ ಹೇಳದೇ ಇದ್ದ ಮಾತದು. ಏನು ಅಂದ್ರೆ, ಮನುಷ್ಯನೇ ಮನುಷ್ಯನೇ स्थापित झालेला जय हे सुफल पण होत आहे काय, हे संकटाचा ಅನುಭವ हे ಕಾವ್ಯಾಮಧ್ಯೆ आहे. ಇದನ್ನು ಬಹಳ ಸರಳ ಹೇಳೋದಂದ್ರೆ, ಮನುಷ್ಯ ಸಾಧಿಸ್ತಾ ಹೋಗಿರುವ ಜಯ ಜಯ ಇದು ಸುಫಲವೂ ಆಗ್ಬೇಕಲ್ಲ. ಬರೇ ಜಯ ಸಾಧಿಸಿ ಏನು ಮಾಡೋದು, ಸಾಧಿಸಿದ್ದು ಸುಫಲವೂ ಆಗಬೇಕಲ್ಲ. ಈ ಸಂಕಟ ಈ ನಾಲ್ಕು ತಂತಿಯ ಕವಿತೆಗಳಲ್ಲಿ ಇದೆ. ಇದು ಬೇಂದ್ರೆಯವರು ಮರಾಠಿಯ ಚಾರ ತಂತುಕ್ಕೆ ಬರೆದ ಮುನ್ನುಡಿಯೊಳಗಿನ ಮಾತು. ಈ ಜಯ ಮತ್ತು ಸುಫಲ ಏನಿದು? ನಿಮಗೆ ಎರಡು ರಾಷ್ಟ್ರಗೀತೆಗಳು ನೆನಪಾಗಬೇಕು, ಒಂದು ಅಧಿಕೃತ, ಒಂದು ಅನಧಿಕೃತ. ಜಯ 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 ಹೇ ಜಯ ಹೇ ಜಯ ಹೇ ಜಯ ಹೇ ಅಂದ್ರೆ ಸ್ವಾತಂತ್ರ್ಯೋತ್ತರ ಭಾರತ ಬೆನ್ನು ಹತ್ತಿದ್ದು ಜಯಕ್ಕೆ. ಆದರೆ ಇನ್ನೊಂದು ಅನಧಿಕೃತವಾದ ರಾಷ್ಟ್ರಗೀತೆ ಅದ, ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಅಂದ್ರೆ ಭಾರತದ ಅಧಿಕೃತ ರಾಷ್ಟ್ರಗೀತೆ ಭಾರತದ ಮನುಷ್ಯನ ಪ್ರವೃತ್ತಿಯ ಅಧಿಕೃತವಾದ ಆಶಯವೇ ಆಗಿತ್ತೇನೋ ಅನ್ನೋ ಹಂಗೆ ಜಯ ಹೇ ಜಯ ಹೇ ಜಯ ಹೇ ಅಂತ ಮಾತಾಡ್ಕೊತ ಹೋದ್ವಿ ನಾವು. ಒಟ್ಟು ಜಯ ಬೇಕು ನಮ್ಗೆ. ಜಯ ಸಾಧಿಸೋದು ಅಂದ್ರೆ ಇನ್ನೊಬ್ಬರನ್ನ ಸೋಲಿಸಬೇಕು, ಇನ್ನೊಬ್ಬರನ್ನ ಕೊಲ್ಲಬೇಕು, ಇನ್ನೊಬ್ಬರನ್ನ ನಾನು ದೋಸಬೇಕು, ಕಸ್ಕೋಬೇಕು, ನಾನು ಅದನ್ನ ಮಾಡ್ಕೋಬೇಕು. ಆದರೆ ಇದಕ್ಕೆ ಎಲ್ಲೋ ಒಂದು ಹಂತದೊಳಗಡೆ ನಿಲುಗಡೆ ಬೇಕು. ಆತ ನೀವು ಒಂದು ಐವತ್ತು ಎಕರೆ ಗೆದ್ದಿ, ಆ ಐವತ್ತು ಎಕರೆದೊಳಗೆ ಏನು ಬೆಳಿಬೇಕು, ಏನು ಫಸಲು ಆಗಬೇಕು, ಅದಕ್ಕೆ ಏನು ದುಡಿಮೆ ಬೇಕು. ಹೊಲ ಮಾಡುವ ನೆಲ ಇಲ್ಲದಿದ್ದರೆ ಬಲ ಹ್ಯಾಂಗ ಅವನ ಉಳಿದಿದ್ದ ಬೇಂದ್ರೆ ಅವರ ಕವಿತೆ. ಅದಕ್ಕೆ ಈ ಮಾತಿನೊಳಗೆ ಜಯ ಅನ್ನೋದಕ್ಕಿಂತ ಜಯಿಸಿದ್ದು ಸುಫಲವಾಗಬೇಕು ಅನ್ನುವ ಮಾತಿನ ಸಂಕಟ ಅಂತ ಮಾತು ಬರೀತಾರೆ ಅವರು ಮರಾಠಿಗೆ. ಸಂಕಟ ಅನ್ನೋದೇನಿತ್ತು, ಇದು ನಾನು ಆಗಲೇ ಹೇಳಿದಂಥ ಅಂದರೆ ಬೇಂದ್ರೆಯವರಿಗೆ ಸೋಷಿಯಲ್ ಆದಂಥ ಈ ಕಾಲದ ರಾಜಕೀಯ ಸಂಕಟಗಳ ಇತಿಮಿ ವೃತ್ತಾಂತಗಳು, ಅಥವಾ ಇಲ್ಲಿದ್ದಂಥ ದಲಿತರು, ಶೋಷಣೆ, ವರ್ಣ ವ್ಯವಸ್ಥೆ, ಈ ಎಲ್ಲ ದುಃಖಗಳೇನಿದ್ದು ಇವುಗಳನ್ನು ಅವರು ಎಂದೂ ಡಿಕ್ಲೈನ್ ಮಾಡಿಲ್ಲ, ಡಿಲೀಟ್ ಮಾಡಿಕೊಂಡಿಲ್ಲ. ಅದಕ್ಕೆ ಉತ್ತರವನ್ನು ನಾನು ನೀನು ಆನುಗಳ ಚೌಕಟ್ಟಿನಲ್ಲಿ ನಡೆಯುವ ಕ್ರಿಯಾ ವ್ಯಾಪಾರಗಳು ಅಂತ ಸಂಗ್ರಹ ಮಾಡಿ ಇದಕ್ಕೆ ಉತ್ತರ ತಾನುವಿನೊಳಗದ ಹೊರತು ನಾನು ನೀನು ಆನುವಿನೊಳಗೆ ಉತ್ತರ ಸಿಗುವುದಿಲ್ಲ. ಆದರೆ ಆ ಉತ್ತರಕ್ಕೆ ಪೂರಕವಾಗಿ ಬದುಕುವ ಒಂದು ಪ್ರಯತ್ನ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಆ ಬೇಂದ್ರೆಯವರ ಚಾರುತಂತುಳಗಿನ ಮುನ್ನುಡಿಯೊಳಗೆ ಅವ್ರು ಹೇಳ್ತಾರೆ. ನನಗೆ ಏನಿಸ್ತದೆ, ಈ ನಾಲ್ಕು ತಂತಿಯ ಸಮಸ್ಯೆ ಮೂಲತಃ ಇದ್ದದ್ದೇನು ಅಂದರೆ, ಬೇಂದ್ರೆ ಕಾವ್ಯಕ್ಕೆ ಇರೋ ಸಮಸ್ಯೆ ಅದು ಏನಂದ್ರೆ, ಕೆಮಿಸ್ಟ್ರಿ ಒಳಗೆ ಸಂಯುಕ್ತವಾದಂತಹ ಯಾವುದೇ ಒಂದು ವಸ್ತುವನ್ನು ವಿವರಣೆ ಮಾಡಲಿಕ್ಕೆ ಅವರು ಮಾಲಿಕ್ಯುಲರ್ ಫಾರ್ಮುಲಾ, ಸ್ಟ್ರಕ್ಚರಲ್ ಫಾರ್ಮುಲಾ ಅಂತ ಎರಡು ಬರುತ್ತೆ. ಬೇಂದ್ರೆ ಕಾವ್ಯದ ಮಾಲಿಕ್ಯುಲರ್ ಫಾರ್ಮುಲಾ ಮಾತ್ರ ತಿಳಿದು ಅದನ್ನು ಅವರ ಸ್ಟ್ರಕ್ಚರಲ್ ಫಾರ್ಮುಲಾದಾಗ ಹುಡುಕೋದು ಹೋದ್ರಿ ಅಂದ್ರೆ, ಸ್ಟ್ರಕ್ಚರಲ್ ಫಾರ್ಮುಲಾದಾಗ ಆ ಮಾಲಿಕ್ಯುಲರ್ ಫಾರ್ಮುಲಾದ ಯಾವುದೇ ರೀತಿಯ ಸಾಕ್ಷಿ, ಸರಳ ಅರ್ಥ, ಸುಗಮತೆ, ಸುಲಲಿತತೆ ಇರುವುದೇ ಇಲ್ಲ. ಯಾಕೆ ಇರುವುದಿಲ್ಲ ಅಂತಂದ್ರೆ, ಬೇಂದ್ರೆ ಅವರ ಮಾಲಿಕ್ಯುಲರ್ ಫಾರ್ಮುಲಾದ ಹಿಂದಿರುವ ತಾತ್ವಿಕತೆಯೇ ಏನದ ಅಂದ್ರೆ, ಈ ಜಗತ್ತಿನೊಳಗೆ ಯಾವುದೇ ಒಂದು ಮಾಲಿಕ್ಯುಲರ್ ಫಾರ್ಮುಲಾ ಅನ್ನೋದು ಇಲ್ಲ ಅನ್ನೋದನ್ನು ಹೇಳೋದೇ ಅವರ ತತ್ವ. ಜಗತ್ತಿಗೆ ಮಾಲಿಕ್ಯುಲರ್ ಫಾರ್ಮುಲಾ ಇಲ್ಲದಿದ್ದಾಗ ಅದರ ಪ್ರತಿರೂಪವಾದ ಕವಿತೆಯೊಳಗೆ, ಬಂಧದ ನಾದದ ಭಾಷಿಕವಾದ ನೆಲೆಯೊಳಗೆ ಅದರ ನೀವು ಇನ್ನೊಂದು ಫಾರ್ಮುಲಾ ಹುಡುಕ್ಲಿಕ್ಕೆ ಹೋದರೆ ಅದು ಸಿಗುವುದು ಕಷ್ಟ ಅದ. ಇಷ್ಟೇ ಅಲ್ಲ, ಬೇಂದ್ರೆಯವರ ಇನ್ನೊಂದು ತಾತ್ವಿಕವಾದ ವಾದದ ಏನಂದ್ರೆ, ಸ್ಟ್ರಕ್ಚರಲ್ ಫಾರ್ಮುಲಾ ಮತ್ತು ಮಾಲಿಕ್ಯುಲರ್ ಫಾರ್ಮುಲಾ ಎರಡೂ ಕೂಡ ಮಾಲಿಕ್ಯುಲರ್ ಫಾರ್ಮುಲಾ ಸಾಧ್ಯವಿಲ್ಲದ ಜಗತ್ತಿನ ಸಿದ್ಧಿಯನ್ನೇ ಅಥವಾ ಅದರ ಪ್ರತಿಬದ್ಧತೆಯನ್ನೇ ಇಟ್ಟುಕೊಂಡು ಬರೀಬೇಕು. ಅದರ ಒಂದು ಸಮಸ್ಯೆ ಅದ ಏನಂದ್ರೆ, ಜೀವನ ಅಬ್ಸರ್ಡ್ ಅದ ಅಂತ ತಿಳ್ಕೊಂಡು ನಾನೊಂದು ಅಬ್ಸರ್ಡ್ ನಾಟಕ ಬರೆದ್ರೆ ನಾಟಕ ಅಬ್ಸರ್ಡ್ ಆಗಬೇಕಾಗಿಲ್ಲ, ನಾಟಕ ಒಂದು ವ್ಯವಸ್ಥಿತವಾದ ಆಕೃತಿ ಆಗಬೇಕಾಗ್ತದೆ. ಯಾಕಂದ್ರೆ ಭಾಷೆ ಇದೆ, ಅದೊಂದು ಕಲೆಯ ಚೌಕಟ್ಟಿನೊಳಗೆ ಅದು ಶಿಸ್ತನ್ನು ಪಾಲಿಸಬೇಕಾಗ್ತದೆ. ಯಾಕೆ ಕಾಮು ದೊಡ್ಡ ನಾಟಕ ಒಂದು ಗೋಡು ವೇಟಿಂಗ್ ಫಾರ್ ಕೊಡು, ಯಾಕೆ ದೊಡ್ಡ ನಾಟಕ ಅಂದ್ರೆ ನಾಟಕ ಶಿಸ್ತಿನಿಂದ ಅದು. ಆದ್ರೆ ನಾವು ಹೇಳಬೇಕಾದದ್ದು ಜೀವನದ ಅದ್ಭುತವಾದ ಅಶಿಸ್ತನ್ನು ಹೇಳಬೇಕಾಗಿದೆ, ಅಮಾನುಷತೆಯನ್ನು ಹೇಳಬೇಕಾಗಿದೆ. ಬೇಂದ್ರೆ ಕಾವ್ಯದ ಬಗ್ಗೆ ನಾಲ್ಕು ತಂತಿಯನ್ನು ಬೇಯಿಸಿಟ್ಟುಕೊಂಡು ಅದರ ಮಾಲಿಕ್ಯುಲರ್ ಫಾರ್ಮುಲಾ ಮತ್ತು ಅದರ ಸ್ಟ್ರಕ್ಚರಲ್ ಫಾರ್ಮುಲಾ ಇವುಗಳ ನಡುವಿನ ಸಂಬಂಧವನ್ನ ಸ್ವಲ್ಪ ವಿಚಾರ ಮಾಡಿ ನೋಡಬೇಕು, ಇನ್ನೊಮ್ಮೆ ಅಧ್ಯಯನ ಮಾಡಬೇಕು. ಅದಕ್ಕೊಂದು ಮೂರ್ನಾಲ್ಕು ಮಂದಿ ಆ ಥರ ಅಂದರೆ ಕಾವ್ಯವನ್ನು ಹೆಂಗೆ ಓದಬೇಕು ಅನ್ನೋ ಸಂಕಟ ಇರುವ ಮಂದಿ ಕೂಡಿ ಮಾಡಬೇಕಾಗ್ತದೆ.
ಎಲ್ಲ ಮಾಡ್ತಿದ್ರು ಅದನ್ನ ನಮ್ಮ ಬೇಂದ್ರೆ ಇದ್ದಾಗೆ ಮಾಡ್ತಿದ್ರು. ಇಷ್ಟಾಗಿ ಬೇಂದ್ರೆಯವರ ಈ ನಾಲ್ಕು ಒಳಗೆ ಒಂದು ಕವಿತಾ ಅದ. ಅಂದ್ರೆ ನಾ ಏನು ಈ ಸ್ಟ್ರಕ್ಚರಲ್ ಮತ್ತು ಮಾಲಿಕ್ಯುಲರ್ ಫಾರ್ಮುಲಾದ ಕಾಂಪ್ಲೆಕ್ಸಿಟಿಯನ್ನ ಬಗ್ಗೆ ಹೇಳಿದೆ, ಇದು ಬೇಂದ್ರೆಯವರಿಗೂ ಗೊತ್ತಿತ್ತು. ಇದು ನನಗೆ ನೀಗವಲ್ತು, ಇದು ಏನು ಮಾಡಬೇಕು, ಇದನ್ನು ಹೆಂಗೆ how to handle this four forms four strings ಅನ್ನೋ ಸಂಕಟನೂ ಬೇಂದ್ರೆಯವರಿಗೆ. ಯಾವ ನಾಲ್ಕು ತಂತಿಯೊಳಗೆ ಕವಿತಾ. ಆ ಕವಿತೆಯ ಮೊದಲ ಸಾಲು ಮತ್ತು ಕೊನೆಯ ಸಾಲು ಅಷ್ಟೇ ನಾನು ನಿಮಗೆ ಹೇಳ್ತೇನೆ. ಬೇಂದ್ರೇನ ಗೋಳು ಅದು ಹೋಳು ಹೋಳು. ನಾಲ್ಕು ತಂತಿಯೊಳಗಿನ ಕವಿತಾದ ಒಂದು ಸಾಲು. ಬೇಂದ್ರೆಯವರು ತಮ್ಮಂತಾವೇ ನಡ್ಕೊಂಡು ಹೋಗಿ ಹೇಳ್ತಾರೆ, ಬೇಂದ್ರೇನ ಗೋಳು, ಗೋಳು ಅಂದ್ರೆ ಗೋಳು, ಎಂಥ ಗೋಳು ಅಂದ್ರೆ ರುದ್ರವಿಲಾಸವು ಶಿವಕರುಣೆಯ ಒಂದು ಶೆಡ್ಯೂಲ್ಡ್ ಪ್ರೋಗ್ರಾಮ್ ಅಂತ ನಂಬುವುದು ಕಷ್ಟ ಸಾಧ್ಯವಾದ ಗೋಳು. ಈ ಗೋಳು ಅದು ಹೋಳು ಹೋಳು, ಹೋಳು ಹೋಳು ಅನ್ನೋದು ಕೆಳ ಅರ್ಥ. ಒಂದು ಪೀಸ್ ಪೀಸ್ ಆಗು ಅನ್ನೋದು, ಇನ್ನೊಂದು ಸೆಟ್ ಅಸೈಡ್ ಆಗೋದು, ಏ ಹೋಳಾಗಿ ಹೋಗೋ ತಮ್ಮ ಅಂತ ಕರೀತಾರೆ. ಬೇಂದ್ರೆ ತಮ್ಮ ಜೀವನದ ಕಾವ್ಯದ ಗ್ರಹಿಕೆಯಲ್ಲೇ, ಜೀವನದ ಗ್ರಹಿಕೆಯಲ್ಲೇ ಕೆಲವು ಮೌಲ್ಯಗಳನ್ನು ಹೋಳಾಗಿ ಹೋದರು, ಕೆಲವು ಮೌಲ್ಯಗಳಿಗೆ ಪೀಸ್ ಪೀಸ್ ಆಗಿ ಹೋದರು. ಇದನ್ನ ಬೇಂದ್ರೆ ಪೀಸ್ ಪೀಸ್ ಆಗಿ ಹೋದರು ಅಂದ್ರೆ ಅಸಾಮರ್ಥ್ಯದ ಕಾರಣಕ್ಕಲ್ಲ, ಪೀಸ್ ಪೀಸ್ ಆಗಿ ಹೋದಾಗಲೇ ಸಾಧಿತವಾಗುವ ಕೆಲವು ಮೌಲ್ಯಗಳ ಜೀವನದೊಳಗೆ. ನೀವು ಪೀಸ್ ಪೀಸ್ ಆಗಲಿಲ್ಲ ಅಂದ್ರೆ ಅಖಂಡವಾಗಿ ಉಳಿತೀನಿ ಅಂದ್ರೆ ಅದು ಸಾಧಿತ ಆಗುವುದಿಲ್ಲ. ಈ ಸಿದ್ಧಿ ಮತ್ತು ಈ ನಂಬಿಕೆಯೊಳಗೆ ಪೀಸ್ ಪೀಸ್ ಹೋಳು ಹೋಳಾಗಿ ಹೋತು ಬೇಂದ್ರೇನ ಗೋಳು ಅನ್ನುವ ಮಾತೇನದ, ಇದನ್ನು ನಾವು ಅರ್ಥಪೂರ್ಣವಾಗಿ ತಿಳ್ಕೋಬೇಕು. ಇದರಿಂದ ಕಡಿ ಮಾತದ ಅವ್ರದ್ದು ಅದೇ ಕವಿತೆಯ ಕೊನೆಯ ಸಾಲು. ಇದರಿಂದ ಬೇಂದ್ರೆ ಏನು ಸಾಧನೆ ಆಯ್ತು, ಏನು ಸಿದ್ಧಿ ಆಯ್ತು ಅಂದ್ರೆ ಸಪರ ಮಪರು ವೈರಾಗ್ಯ. ಇದು ಕಡಿ ಸಾಲು ಆ ಕವಿತೆಯ ಕೊನೆಯ ಸಾಲು. ಇದರಿಂದ ಏನಾಯ್ತು ಅಂದ್ರೆ ಈ ರುದ್ರವಿಲಾಸ ಮತ್ತು ಶಿವಕರ್ಣೆಯ ಬ್ಯಾಲೆನ್ಸ್ ಮಾಡಿಕೊಂಡವಂಗ ಒಂದು ವೈರಾಗ್ಯ ಬರ್ತದೆ. ಎದರ ವೈರಾಗ್ಯ ಅಂದ್ರೆ, ವೈರಾಗ್ಯ ಅಂದ್ರೆ ಈ ನಮ್ಮ ಸ್ವಾಮಿಗಳು ಸಾಟಿ ಹೊತ್ಕೊಂಡು ವೈರಾಗ್ಯ ಮಾಡ್ತಾರೆ, ಈ ವೈರಾಗ್ಯ ಅಲ್ಲದು. ವೈರಾಗ್ಯ ಅಂದ್ರೆ ಯಾವುದು ಆನುವಿನ ಒಟ್ಟು ವ್ಯವಸ್ಥೆ ಅದಲ್ಲ, ಅದರ ಬಗ್ಗೆ ನಾನು ತೀವ್ರವಾಗಿ ರಿಯಾಕ್ಟ್ ಮಾಡುವ, ವೈರುಧ್ಯಪೂರ್ಣವಾಗಿ ರಿಯಾಕ್ಟ್ ಮಾಡುವ ಕ್ರಿಯೆಯ ಬಗೆಗಿನ ವೈರಾಗ್ಯ. ಆ ವೈರಾಗ್ಯ ನಾನು ಇಟ್ಟುಕೊಂಡಿದ್ದೆ. ನಾನು ಎಷ್ಟು ನನ್ನ ಕಡೆ ಗಟ್ಟಿ ಮಾಡಿಕೊಂಡಿದ್ದೆ, ನೀನು ಅನ್ನೋದರ ಬಗ್ಗೆ ನನಗೆ ಇಷ್ಟು ಗಟ್ಟಿಯಾದ ತಿಳುವಳಿಕೆ ಇತ್ತು. ಆದರೂ ಆನುವಿನ ಬಗೆಗಿನ ನನ್ನ ರಿಯಾಕ್ಷನ್ ಅದು ಬಹಳಷ್ಟು ಒಂದು ರೀತಿಯ ಜೀವ ಪ್ರತಿಗಾಮಿ ಅಲ್ಲ, ಆದರೆ ಜೀವದ ಸಂಕಟವನ್ನು ಬಿಟ್ಟು ಈ ಒಂದು ದೊಡ್ಡ ತಿಳುವಳಿಕೆಯನ್ನ ಅಥವಾ ಒಂದು ಉದಾರತೆಯನ್ನ ಅಥವಾ ಒಂದು ವೈರಾಗ್ಯವನ್ನು ತಾಳು ಆರಾಮಾಗಿ ಇದ್ಬಿಡೋಣ ಅನ್ನೋದು ನನಗೆ ಸಾಧಿತ. ಆದರೂ ಅದಕ್ಕೊಂದು ಸಂಕಟನೇ ಇತ್ತು. ಸಪರು ಮಪರು ವೈರಾಗ್ಯ, ಸಪರು ಮಪರು ವೈರಾಗ್ಯ ಅನ್ನೋ ಶಬ್ದಕ್ಕೆ ಎರಡು ಅರ್ಥಗಳು. ಒಂದು ಮೇಲ್ಪದರಿನ ವೈರಾಗ್ಯ, ಅಂದರೆ I was not deep ಅನ್ನೋದು ಒಂದು ಅರ್ಥ. ಸಪರು ಮಪರು ವೈರಾಗ್ಯ ಅಂದರೆ ಒಂದು ಕಡೆ ವೈರಾಗ್ಯ, ಒಂದು ಕಡೆ ಆಸಕ್ತಿ, ಎರಡೂ ಇದ್ದಂತಹ ಒಂದು ಅಸ್ತಿತ್ವ. ಬೇಂದ್ರೆಯವರಿಗೆ ಯಾಕವರು ಬಹಳ ದೊಡ್ಡ ಕವಿ ಅಂದರೆ, ಇಷ್ಟು ದೊಡ್ಡ ಒಂದು ತಾತ್ವಿಕವಾದ ಸಿದ್ಧಿಯನ್ನು ಮಾಡಿಕೊಂಡರೂ ಕೂಡ ಮನುಷ್ಯನ ದುಃಖ, ಮನುಷ್ಯನ ನೋವು, ಸಂಕಟ, ಅವರ ಅರವತ್ನಾಲ್ಕನೇ ಇಸ್ವಿ ಮತ್ತು ಬಹಳ ಎಂಬತ್ತನೇ ಇಸ್ವಿ ತನಕ ಅವ್ರ ಜಗತ್ತನ್ನು ನೋಡಿದ್ರಲ್ಲ, ನೋಡಿದಾಗ ಈ ಭೂಮಿಯ ಸಂಕಟಕ್ಕೆ ಸಂಪೂರ್ಣ ಒಂದು ಕರ್ಟನ್ ಹಾಕೊಂಡು ಆ ಕಡೆ ಹೋಗಲಿಲ್ಲ ಅವರು. ಯಾಕಂದ್ರೆ ಅವರು ಮೂಲತಃ ಕವಿ. ಯಾವ ಕವಿಗೂ ಒಂದು ರೀತಿಯಿಂದ ಸಂಪೂರ್ಣವಾಗಿ ಬಾಗಿಲ ಹಾಕೊಂಡು ಒಳಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ಬೇಂದ್ರೆ ಅಂತ ಬಹಳ ದೊಡ್ಡ ಕವಿ. ಆ ಅರ್ಥದೊಳಗೆ ಮತ್ತು ಇನ್ನೊಂದು ಏನದ, ಇದು ನಮಗೆ ಬೇಂದ್ರೆ ಕಾವ್ಯದೊಳಗೆ ಅರ್ಥ ಆಗ್ತದೆ ಹೊರತು ಬೇಂದ್ರೆಯವರ ಗದ್ಯ ಬರಹಗಳಿಗೆಲ್ಲ ಏನು ಬಹಳ ಆಗುವುದಿಲ್ಲ. ಆದರೆ ಈ ಕವಿತೆಯ ಪ್ರಾಬ್ಲಮ್ಸ್ಗಳನ್ನು ಅವರು ತಮ್ಮ ಲೇಖನಗಳಲ್ಲಿ ಚರ್ಚೆ ಮಾಡ್ತಾರೆ. ಅದಕ್ಕೆ ನಾನು ಬಹಳ ಸಲ ಹೇಳ್ತಿರ್ತೀನಿ, ಈ ಫಿಕ್ಷನ್ ರೈಟಿಂಗ್ ಅಂತ ಏನಿರ್ತದೆ, ಇದು ಒಂದು ರೀತಿಯ ಕಪ್ ಐಸ್ ಕ್ರೀಮ್ ಇದ್ದಂಗೆ. ನೀವು ಐಸ್ ಕ್ರೀಮ್ ತಿಂತೀರಿ, ಕಪ್ ಒಗೆದು ಬಿಡ್ತೀರಿ, ನಡೀತದೆ. ಆದರೆ ಈ ಕಾವ್ಯ ಅನ್ನೋದು ಕೋನ್ ಐಸ್ ಕ್ರೀಮ್ ಇದ್ದಂಗೆ. ಅದರ ಕಂಟೆಂಟನ್ನು ನೀವು ತಗೋಬೇಕು, ಕಂಟೆಂಟೆಡ್ ಅದನ್ನು ತಗೋಬೇಕಾಗ್ತದೆ. ನೀವು ಆ ಐಸ್ ಕ್ರೀಮ್ ತಿನ್ನುವಾಗ ಅದನ್ನು ಯಾವುದನ್ನು ಐಸ್ ಕ್ರೀಮ್ ಹಾಕಿ ಕೊಟ್ಟಿರ್ತಾನೆ ಅದನ್ನು ತಿಂತೀರಿ ನೀವು ಐಸ್ ಕ್ರೀಮ್ ಜೋಡಿ. ಹಂಗ ಕಾವ್ಯ ಅನ್ನೋದು ಒಂದು ಕೋನ್ ಐಸ್ ಕ್ರೀಮ್ ತರಹ ತಿನ್ನಲೇಬೇಕಾದ ಒಂದು ಫಾರ್ಮ್ ಆಗಿರೋದ್ರಿಂದ ಬೇಂದ್ರೆಯವರ ಕಾವ್ಯ ಈ ನಾಲ್ಕು ತಂತಿ ಹಿಡ್ಕೊಂಡು ಮುಂದೆ ಅವರು ಅನೇಕ ಕವಿತೆಗಳನ್ನು ಬರ್ದಾರೆ, ಇನ್ನೂ ಬಹಳ ಉದ್ದ ಬರ್ದಾರೆ. ಆದರೆ ಒಂದು ಒಂದಿಷ್ಟು ನನಗೆ ಈ ಚಾರುತಂತಿಯೊಳಗಿನ ಆ ಸ್ಪೈಷಿಯಸ್ನೆಸ್ ಏನದ, ಆಯಿಲಿಶ್ನೆಸ್ ಏನದ, ಇದರಿಂದ ಬಿಡುಗಡೆ ಬಿಡುಗಡೆ ಪಟ್ಕೊಂಡು ಹೋಗಬೇಕು ಅಂತ ಅವರಿಗೆ ಅವರ ನಾನು ಒಳಗೆ ಅರಿವು ಮೂಡಿತೇನೋ. ಅದಕ್ಕಾಗಿ ಅವರ ಬಾಲಬೋಧೆಯ ಕವಿತೆಗಳು ಆ ಸ್ಪೈಷಿಯಸ್ನೆಸ್ ಮತ್ತು ಆಯಿಲಿಶ್ನೆಸ್ನಿಂದ ಬಿಡುಗಡೆಗೊಂಡು ಸ್ವಲ್ಪ ಸಪ್ಪಗಾಗ್ತವೆ ಕವಿತೆಗಳು. ಯಾಕಂದ್ರೆ ಬೇಂದ್ರೆಯವರಿಗೆ ಅರ್ಥ ಆಗಿದೆ ಇದು ಸಪ್ಪಗಾಗ್ತದೆ. ನಮ್ಮಲ್ಲಿ ಮನೆಯೊಳಗೆ ಏನಾರೇ ಹೋಮ ಹವನ ಮಾಡಿದರೆ ಪುರೋಹಿತರು ಓದಿರ್ತಾರೆ, ಅಗ್ನಿ ತುಂಬರ್ರಿ ಅಂತ. ಹೆಣ್ಮಕ್ಳು ಹೋಗಿ ಆ ಅಡಿಗೆ ಮಾಡ್ತಿರ್ತಾನ ಒಬ್ಬಾತ, ಅಯ್ಯ ಸ್ವಲ್ಪ ಅಗ್ನಿ ಕೊಡ್ರಿ ಅಂತ. ಅವನ ಜಾಕಣಿ ಒಳಗೆ ಅದು ಅವ ಕೊಡ್ತಾನ, ಅದ್ರ ಮೇಲೆ ಬಾಳೆ ಎಲೆ ಹೊತ್ತಾರೆ, ಬಾಳೆ ಎಲೆ ಹೊತ್ತಾರೆ, ತಂದು ಕೊಡ್ತಾರೆ. ಅವನ ಆಚಾರ ತೊಗೊಂಡು ಅದನ್ನು ಅಗ್ನಿ ಕುಂಡಕ್ಕೆ ಹಾಕೋತಾರೆ. ಹಾಕೊಂಡ್ಮೇಲೆ ಅಕ್ಕಿ ಹೇಳ್ತಾರೆ, ಕುಂಕುಮ ಹಚ್ಕೊಂಡು ಹೋಗುವ ಅಂತ ತಪ್ಪು.
ಬೇಂದ್ರೆ ಮಾಡಿದ ಕೆಲಸ ಇದು. ಬೇಂದ್ರೆಯವರು ಮಾಡಿದ್ದು ಅದು ಪುರು ಅವ ಅಡಿಗೆ ಅವ ಕೊಟ್ಟಾಗ, ಈ ಈ ಹೆಣ್ಮಗಳು ತಂದಾಗ ಅದು ಎಲ್ಲವೂ ಬೆಂಕಿ. ಯಾವಾಗ ಅದು ಅಗ್ನಿಕುಂಡಕ್ಕೂ ಸೇರ್ತದೆ, ಆವಾಗ ಅದು ಅಗ್ನಿ. ಬೇಂದ್ರೆ ಕಾವ್ಯ ಅನುಭವವನ್ನು, ಅನುಭವದ ಬೆಂಕಿಯನ್ನು ಅಗ್ನಿಯನ್ನಾಗಿ ಮಾಡುವ ಒಂದು ಪರಿಕ್ರಮ. ನಮಸ್ಕಾರ.
ಆತ್ಮೀಯರೇ, ತಾವೆಲ್ಲ ಕೇಳಿದ್ರಲ್ಲ, ನಾಲ್ಕು ತಂತಿ ಎಷ್ಟು ತನ್ನ ಒಳಾರ್ಥ, ಬೇಂದ್ರೆಯವರ ತುಡಿತ, ಬೇಂದ್ರೆಯವರ ಕಾವ್ಯಕ್ಕೆ ಸ್ಪಂದಿಸಿದ ರೀತಿ, ಕಾಸಿಕೊಂಡಿರ್ತಕ್ಕಂಥ ಆ ಜೀವ ಪರವಾಗಿರ್ತಕ್ಕಂಥ ಛಾತಿ, ಇವನ್ನೆಲ್ಲವನ್ನ ಕವಿ ಆನಂದ ಜುಂಜರವಾಡ್ ಬಿಡಿ ಬಿಡಿಯಾಗಿ ಎಳೆ ಎಳೆಯಾಗಿ ತಮ್ಮೆದುರುಗಡೆ ಬಿಡಿಸಿಟ್ಟಿದ್ದಾರೆ. ಆತ್ಮೀಯರೇ, ಇಂಥ ಕಾರ್ಯಕ್ರಮಗಳಾಗಿ ಮತ್ತೆ ತಾವು ನಮ್ಮನ್ನು ಸಂಪರ್ಕಿಸಿ. ಫೋರ್ತ್ ವೀಲ್ ಚಾನಲ್ಗೆ ತಮಗೆ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ. ಮತ್ತೊಂದು ವಿಡಿಯೋದೊಂದಿಗೆ ತಮ್ಮೆದುರುಗಡೆ ಹಾಜರಾಗ್ತೇನೆ. ನಮಸ್ಕಾರ.